ಹಾ
ನಾ ಹಂಗ ಬಾರಿಸಾಡ್ತನೋ ನಾ ಹಿಂಗ ಬಾರಿಸಾಡ್ತನೋ, ಬರೇ ಡಪ್ಪ ಬಾರಿಸಿದ್ರ
ಏನಾಗ್ಬೇಕ ತಂಗಿ?
ಕೋಲೆ ಹಿಡಿಬೇಕತ್ತ ಮಸಬಿನಾಳ ವಿದ್ಯೆ ಆಟ ಮಾತು ಹೇಳತ್ಯಾರಿ ಕಣದಾಳ ಲಕ್ಷ್ಮಣ.
ಹೇಳ್ತಾನು ಯಾವ ಕೋಲಿ?
ಡಪ್ ಅಲ್ಲ, ಡಪ್ಪ ಬಾರಿಸಾಡಿದ್ರ ಮಸಬಿನಾಳ ವಿದ್ಯೆ ಹೋಗಿ ಕೋಲೆ ಹಿಡಿಬೇಕಂದಿ.
ಹಾ ಹಾ ಅನ್ನಲ್ಲ
ಡಪ್ಪ ಬಾರಿಸಾಡಿದ್ರ ರೊಕ್ಕ ಹೋದ ಕೋಲೆದಾಗ ಕೊಡ್ಬೇಕಾಗೈತಿ ಓ ಲಸ್ಮು.
ಎಂತಿದ್ದವ್ರು ಬಿಟ್ಟಿಲ್ಲ ಕೋಲಿ.
ಇದು ಐದು ತತ್ವದ ಕೋಲಿ ನಿನಗೂ ಬೆನ್ನು ಬಿಟ್ಟಿಲ್ಲ.
ಇಲ್ಲ.
ಪೃಥ್ವಿ, ಆಪ, ತೇಜ, ವಾಯು, ಆಕಾಶ ಅನ್ನುವಂಥ ಪಂಚತತ್ವದ ಕೋಲಿ ಇಲ್ಲೆಲ್ಲ ಜಿಗಿದಾಡಿ ಹಾಡಿಕೆ ಮಾಡಿ ರೊಕ್ಕ ಗೋಳೆ ಮಾಡೋದ ಕರೆ ಹೋಗಿ ಮತ್ತೆ ಟೇಜ್ರ್ಯಾಗ ಇಡ್ಬೇಕಾಗೈತಿ ರೊಕ್ಕ.
ಹೌದು ಹೌದು ಹೌದಲ್ಲ.
ಶರೀರ ಅನ್ನುವಂಥ ಟೇಜ್ರಿ ಐತಿ, ಇಡ್ತಿ.
ಇಡ್ತಾನು.
ಆ ಟೇಜ್ರಿನ ಇರ್ಲಿಕ್ಕಂದ್ರ ಎಲ್ಲಿ ಇಡ್ತಿ ಓ ಲಸ್ಮು? ನೀರೇ ಎಲ್ಲಿ ಇರ್ತಿ?
ಎಲ್ಲಿ ಇಡ್ತೋ ಲಕ್ಷ್ಮಣ?
ನಿಮ್ಮ ಅಪ್ಪನ ಕೇಳ ಕಥ ಮಾಡ್ಲಿಕ್ಕ ಕೇಳ ಎಂದ ಅವಂಗೊಂದು ಭ್ರಮೆ ಬಡದದ್ರಿ.
ಹೌದು ಹೌದಲ್ಲ. ಹೆಂಗ್ರಿ?
ನಮ್ಮ ಅಪ್ಪನ ಜಾತ್ರೆ ನಡ್ದತಿ, ನಮ್ಮ ಅಪ್ಪನ ಜಾತ್ರೆಯಾಗ ಬಂದು ಅವ್ವನ ಬೆಳೆಸಲಾಕತ್ತಿದೀನಿ ಅಂತ ಹೇಳತ್ಯಾರ.
ಏ ಹೇಳಲ್ಲ, ದಾವಲ್ ಮಲಿಕಿಂದ ಜಾತ್ರೆ ನಡೆದೈತಿ.
ಇಲ್ಲಿ ಯಾರು ಅಂದಾರ?
ಹಾ
ದಾವಲ ಮಲಿಕ ಮುತ್ಯಾನ ಜಾತ್ರೆಯಾಗ ಬಂದ ನಮ್ಮ ಅವನು ಬೆಳೆಸ್ತಾನಂದ್ರ ನನ್ನ ಡಿಗ್ರಿ ಎಟ್ಟಿರ್ಬೇಕು ಹೇಳ.
ಏ ನಮ್ಮದು ಫುಲ್ ಐತಿ ಯಾವತ್ತು ಡಿಗ್ರಿ.
ನಿನಗ ನಿಮ್ಮ ಅಪ್ಪನ ಬೆಳೆಸೋ ತಾಕತ್ತು ನೇಗವಾತ.
ಹೌದಲ್ಲ.
ನಾವ್ ಏನು ಕೇಳಿದೀವು?
ಏನಂತ ಕೇಳಿದೇವು ತಂಗಿ?
ಪರಮಾತ್ಮನ ತಾಯಿ ತಂದೆ ಯಾರಂದಾಗ ಅವಂಗ ತಾಯಿ ಇಲ್ಲ, ತಂದಿಲ್ಲ, ಬಂದಿಲ್ಲ, ಬಳಗಿಲ್ಲ, ಹೆಂಡ್ರಿಲ್ಲ, ಮಕ್ಕಳಿಲ್ಲ, ಸತ್ತಿಲ್ಲ, ಹುಟ್ಟಿಲ್ಲ, ಜನನಿಲ್ಲ, ಮರಣಿಲ್ಲ.
ಹೌದಲ್ಲ.
ದೇವರ ಸತ್ತಿಲ್ಲ ಹುಟ್ಟಿಲ್ಲ ಅಂತ ಹೇಳ್ತಿ.
ಹೇಳ್ತಾನು.
ದೇವರ ಸತ್ತಿಲ್ಲ ಅಂತ ನೀ ಹೇಳ್ತಿ ಖರೆ, ದೇವರ ಸತ್ತದ ನಮ್ಮ ತ್ಯಾಕ ಲೇಖಿ ಅದಾವ.
ಖರೆ ಐತ.
ಆ ವರ್ಷಕ್ಕೊಮ್ಮೆ ಒಂದು ದೇವ್ರ ಸಾಯ್ತೈತಿ ಈ ಕಲಿಯುಗದಾಗ.
ಹೌದ. ಸಾಯ್ತಾಯ್ತು ಬಡಿಸ್ಕೊಂಡ ಸದ್ಯ ಈಗ ಯಾವ್ದ್ರಿ?
ಯಾವ್ದ? ಕಣದಾಳ ಜೋಕುಮಾರ
ಆ ಜೋಕುಮಾರ್ ಹುಟ್ಟು ಬರ್ತಾನ, ಸಾಯ್ತಾನ.
ವರ್ಷಕ್ಕೊಮ್ಮೆ ಹುಟ್ಟಿ ಬರ್ತೈತಿ.
ಹೌದಲ್ಲ.
ಇದನ್ನು ದೇವರ ಪಾಲಿಸ್ತಾರೆ ಎಲ್ಲಾರು.
ಹೌದು.
ತಲಿ ಮ್ಯಾಗ ಇಟ್ಕೊಂಡು ಇದನ್ನ ಮೆರೆಸ್ತಾರೆ.
ನರಸ್ತಾರ.
ಇದು ತಲಿ ಮ್ಯಾಗ ಇಟ್ಕೊಳ್ಳಂಟ್ಲೆ ಇದು ಸುಮ್ಮ ಕುಂಡ್ರಂಗಿಲ್ರಿ ಇದು ಗಡಿ.
ಏನ್ ಮಾಡ್ತತಿ?
ಅದೇನತ್ತಾರಲ್ಲ, ತಲಿ ಮ್ಯಾಗ ಇಟ್ಕೊಳ್ಳಂಟ್ಲೆ ತಲಿ ಮ್ಯಾಗ ಕೂತ್ ಏನೋ ಮಾಡ್ತಿತ್ತ ದಗದ.
ಹೌದು ಹೌದವ.
ಹಂಗ ತಲಿ ಮ್ಯಾಗ ಕೂತ್ ಮೆರೆಸ್ತಾರ, ನಿನಗೊಂದು ದೇವ್ರ ತೇ ಪಟ್ಟ ಕಟ್ತಾರ ಖರೆ.
ಹಾ
ಲಾಸ್ಟ್ಕ ನೀ ಸುಮ್ಮ ಕುಂಡು ದಗದ ನೀ ಮೊದಲ ಕಾಚರಕ್ ನೀ ಗಪ್ಪ ಕುಂಡ್ರತಿ ಹೆಂಗ ಹೇಳ.
ಏನಾಗ್ತದ್ರಿ? ಹೌದು ಹೌದಲ್ಲ.
ಮತ್ತೊಬ್ಬರ ಮ್ಯಾಲ ಮನಸ್ಸು ಮಾಡಿದ ಬಳಕ ನಿನ್ನ ಓಡಾಡಿಸಿ ಬಡಿತಾರ.
ಹೌದು, ಓಡಾಡಿಸಿ ಬಡುತ್ತಾರಲ್ಲ.
ಓಡಿ ಹಾದಿಗಿದಾನ ಮಗ ಅಂತೇಳಿ ಮತ್ತ ನಿನ್ನ ಮ್ಯಾಲ ಒಂದು ಬುಟ್ಟಿ ಡಬ್ಬ ಹಾಕಿಲಾಗಾಸ್ತಾರ ನಿನ್ನ ಹಂಗ ಅಲ್ಲ.
ಹೌದು ಹೌದಲ್ಲ.
ಮ ದೇವ್ರ ಸತ್ತಿಲ್ಲನ ಕಲಿಯುಗದಾಗ ಬಂದ ಜೋಕುಮಾರ ಸತ್ತಾನಲ್ಲ, ಮ ಇವನು ಒಂದು ದೇವ್ರದ ಅನ್ಲ.
ಏ ಸತ್ತಲ್ಲ. ಇವನು ದೇವ್ರ
ಇನ್ನ ಬಾಳ ಸತ್ತದ್ದು.
ಬಾಳ ಮಂದಿ ಅದಾರ.
ಜಗತ್ತೆ ಕಾನಸಿದಿ ಜಗದ
ಮಂತ್ರದಿಂದ ಮಾಡಿ ಬೆಂಬ
ಮಂತ್ರದಿಂದ ಮಾಡಿ ಇಟ್ಟಿದೆ
ಮಾಡಿ ಬೆಂಬ.
ಏ ನಿನ್ನ ಬೆಟ್ಟ ನಾ ಹುಡುಕಿ ನೋಡಿದಾರ
ಹುಡುಗಿ ನೋಡಿದರ ಎಲ್ಲ ಮತ್ತ ಬಾಬಾ,
ತಳದ ಒಳಗ ಎಲ್ಲ ಮತ್ತ ಒಬ್ಬ,
ಎಲ್ಲೋ ಮತ್ತ ಬಾಬಾ,
ಮ್ಯಾಲ
ಎಲ್ಲ
ಎಲ್ಲ ಮತ್ತ ಒಬ್ಬಾಗಿ.
ಆಗ ಆಗೆ ಆಗ
ಏ ನಿನ್ನ ಬೆಟ್ಟ ನಾ ಹುಡುಕಿ ನೋಡಿದಾರ
ಎಲ್ಲೋ ಮಾತವಾಬ
ಮಾಯ್ಕದವ ಇಲ್ಲ ಯಪ್ಪ.
ಬಾಬಾ ಆಗ ಹಾಗಾಗಿಯ
ಎಲ್ಲಿ ವಾದ್ಯೋ ಅಣ್ಣ?
ಯಾಕೆ ಇದಕ್ಕೇನು ಕಾವಾತೇನ್ ನೋಡ, ಇದು ಹೋಗೈತು ನಡುವಿನ ಮಗನ, ಇದು ಹೋಗೈತಿ.
ಹ್ಮ್ ನಡ್ಬರ್ಕ ಹೋಗೈತಿ ನೋಡು ಲಕ್ಷ್ಮಣಗತ್ಲೆ ಆನಾ ಜಾನ ಅಂತ ಹೇಳಿ.
ಏ ಹಣ ಜನ ಇಲ್ಲ, ಮತ್ ಖಾನ ಖಾನ ಚುಪ್ ಸೋಣ ಹಾಳು ಮಾಡತ್ತಮ್ಮ.
ಹಾ
ಒಂಜರ ಸೌಂಡ್ ಬಜಾರ್ ಹೊತ್ತಿ
ಇಲ್ಲ
ಪೂರ್ವದಲ್ಲಿ ಇತ್ತು ನೀರಲಾಂಬ, ಒಳಗ ಬಿದ್ದ ಅಳತಿದ್ದ ನಿನ್ನ,
ಸಾಂಬ ಕೋಲ್ಯಾಗ ಬಿದ್ದು ಒಳದಿದ್ದ
ಬಿದ್ದ ಅಳತಿದ್ದ ನಿನ್ನ ಸಾಂಬ. ಆ ಏ ನಿನ್ನ ಬೆಟ್ಟ ನಾ ಹುಡುಕಿ ನೋಡಿದಾರ
ಏ ಎಲ್ಲೋ ಮಾತವಾಬ
ನೆತ್ತಿ ಮ್ಯಾಲ ಕೂತಿದಾಳ.
ಆಗ ಹಾಗೆ ಆಗ.
ಹಿಡ್ದು ಬಿಟ್ಟು ಹಿಡ್ದು ಬಿಟ್ಟು ನಡೆದೈತಿ. ಇದಕ್ಕೇನು ಹತ್ತು ನೋಡಿ ಇವ್ರ ಗತಿ ಮರವನ್ ಗಾಳಿ ಇರಲ್ಲ.
ಹಾ
ಎಷ್ಟೋ ಮಂದಿ ಸತ್ತು ಆ ಗಾಳಿಯಾಗ, ಇವ್ ಒಬ್ಬ ಉಳ್ದಾನ ನೋಡ್.
ಈ ಗಂಡ ಆಡೋರ್ನ ಯಾಕೆ ಎತ್ತು ಒತ್ತತ್ತನ ಅದ ಮರಗೋನ ಗಾಳಿ.
ಆಯವ ಹಲೋ ಹಲೋ
ಚಲೋ ಅಂತದ್ ಇಡು ಅಯ್ಯಣ್ಣ. ಅದಕ್ಕೆ ಸೋಡ್ ಸಿಟಿ ಕುಡಿ ಅಪ್ಪಿನ ಇದು ಬಂದಾತ್ ನಂದು
ಎಟ್ಟುದ್ದು ಮಾಡಿದ್ವಿ ಅಳಿದಿವ್ರು. Rho rho
ಬಂದ ನೋಡ್.
ಇದು ನೋಡು, ಅದು ಏ ತಮ್ಮ ಚಂದ ಹೆಂಗಿಡು ಅಳಿದಿವ್ರು.
ಹಲೋ ಹಲೋ, ಇದಕ್ಕೆ ಇದಕ್ಕೇನಾಯ್ತು ನೋಡೋ ಮರ,
ನಾನ್ ಚಲೋ ಐತಪ್ಪ,
ನಿಂದ ಯಾವತ್ತು ಚಲೋನೇ ಇರ್ತದೆ.
ಈಗ ಚಲೋ ಆತಲ್ಲ.
ಹಲೋ
ಓಯಪ್ಪ, ಹಾ ಹಾ ಹೇಳುಂದ್ರಲೆ
ಏನ್ ನಾವ್ ನಾವ್ ಹೋಗುನ್ರ ಮೈಕ್ದವ್ರನ್ನ ಕಳ್ಸ್ಬೇಕತ್ರಿ.
ಹಲೋ ಹಲೋ, ಇದು ನಡುವಿಂದು.
ಒಂದ್ ಲೇವಲ್ ಇಟ್ಬಿಡಿ ಅಣ್ಣ.
ಹಲೋ ಹಲೋ
ಹಾ
ಐತಿ ಟ್ಯಾಕ್ಟರ್.
ಹಲೋ, ಒಂದ್ ಜರ ಐತಿ. ಹಲೋ ಹಾ.
ಪೂರ್ವದಲ್ಲಿ ಇತ್ತು ನೀರ,
ನಿಮ್ಮ ಸಾಂಬ ಒಳಗ ಬಿದ್ದು ಅಳತಿರ ನಿಮ್ಮ ಸಾಂಬ.
ಜಲ ಮುರದ ತಾನ್
ನೆಲ ಮಾರಿಗಳು ಕೊಟ್ಟೇಲಾರು ರಂಬ,
ಅತ್ತಿ ಮ್ಯಾಲ
ಕೊಟ್ಟೇಲಾರು ರಂಬ,
ಮ್ಯಾಲ
ಕೊಟ್ಟೇಲಾರು ರಂಬ. ಗಿಯಗ ಗಾಗಿಯ ಗಾಗಿಯ.
ಬಾಳಿಗೇರಿ ಊರ
ಗುಡಿಯ ಕಲಕಂಬ, ತಾಯಿ ನಿನ್ನ ಗುಡಿಯ ಕಲಕಂಬ.
ಏ ವಸ್ತದಪ್ಪನ ನಿನ್ನ
ಜಗದಂಬ,
ಇಂದ ನೀನು
ಒಲಿಯವ ಜಗದಂಬ. ಗಿಯಗ ಗಾಗಿಯ ಗಾಗಿಯ.
ಏ ವಸ್ತದಪ್ಪನ ನಿನ್ನ ನೆನೆಯ ತಾನ.
ಒಲಿಯವ ಜಗದಂಬ, ಮೂರು ಮಂದಿ ಒಲಿಯವ ಜಗದಂಬ, ಇವತ್ತು ಒಲಿಯವ ಜಗದಂಬ. ಗಿಯಗ ಗಾಗಿಯ ಗಾಗಿಯ. ಆ
ಹಾ, ಮತ್ತೇನ್ ಹೇಳತ್ತೀರಿಪ್ಪ?
ಏನ್ ಹೇಳ್ತಾನ ನೋಡ್ರಿ, ಶಕ್ತಿ ಸಾಂಬಾರ ಸರಿಯಲ್ಲತ್ತ, ಜೋಡಲ್ಲತ್ತ.
ಹಾಡ ಕೇಳಲಾಕ ಕೂಡಿರಿ ಸದ್ಗುಣಿ,
ಹೌದಲ್ಲ?
ಕುಡ್ದ ಹೋಗ್ರಿ ಧರ್ಮದ ಅಮೃತ ತರ ಏನತ್ತಾರ?
ಹಾ, ಧರ್ಮದ ಅಮೃತ.
ಹೆಚ್ಚು ಹಾ ಹೆಚ್ಚು ಕಡಿಮೆ ಅನ್ನಬಾರದಂದ್ರ ಶಕ್ತಿ ಸಂಭಾನ ಜೋಡಲ್ಲ,
ಹೌದು. ಇವ ಹೇಳ್ತಾನು ಲಕ್ಷ್ಮಣ.
ಶಕ್ತಿ ಸಂಭಾನ ಜೋಡಲ್ಲ ಅಂತ ನೀ ಹೇಳ್ತಿ.
ಹೌದಲ್ಲ?
ಜೋಡ್ ಇರ್ಲಾರ್ದರೆ ಒಂದು ಹುಲ್ಲಿನ ಕಡ್ಡಿ ಅಳಗಾಡಿಸೋ ತಾಕತ್ತು ನಿನಗಾಗಿಲ್ಲ.
ಪರಮಾತ್ಮ ನೀಗಿಲ್ಲ.
ಪ್ರತಿ ಒಂದಕ್ಕೂ ಹೆಣ್ಣು ಜೋಡ್ ಬೇಕಾಗೈತಿ.
ಹೌದವ?
ಸತಿಯಿಂದ ಸದ್ಗತಿ ಇದು ಬಹಿರಂಗದಾಗಿನ ಮಾತ, ಇನ್ನು ಅಂತರಂಗದೊಳಗಿನ ಮಾತ.
ಹೌದು. ಹೆಂಗ್ರಿ?
ಈ ಶರೀರ ಅನ್ನುವಂತ ಹ್ಯಾಣ್ತಿ ಎಲ್ಲಿ ಐತಿಲ, ಜೀವಾತ್ಮ ಅನ್ನುವಂತ ಗಂಡ ಹಿಂದಕಿನ ಜನ್ಮದಾಗ ಮಾಡಿರುವಂತ ಕರ್ಮ ಕಳ್ಕೊಲಾಕ ಆಕಿನ ಹುಡುಕ್ಯಾಡ್ಕೊತ ನಾಯಿ ಕುನ್ನಿಕಿತ ಕುನ್ನಿಯಾಗಿ ನೀನಾಗಿ ಬಂದದಿ.
ಹಾ ಹಾ, ಬಂದಾನ ಬಂದಾನ.
ಅದು ಹೆಂಗ ಈ ಶರೀರ ಒಳಗ ಬರ್ಬೇಕಾದ್ರ
ಹೆಂಗಿವ? ಹಾ
ಬಂದಾನ.
ಸುಮ್ಮೊಂದು ಉದಾಹರಣೆ ಕೊಡ್ತೀನಿ ನಿನಗೀಗ. ಒಂದು ಊರಾಗ ಒಂದು ಮನಿ ಬಾಡಿಗೆ ಕೇಳಕ್ ಬಂದಿರ್ತೀಯ, ಬಂದವ ಏನ್ ಕೇಳ್ತಾನೋ, ನಾಲ್ಕು ದಿವ್ಸ ಇರಾವದನ್ರಿ ಒಂದು ಮನಿ ಬಾಡಿಗೆ ಐತಿ ಅಂತ ಕೇಳ್ತಾನವ.
ಹಾ, ಬರ್ತಾರಲ್ಲ. ಏನಂತ ಕೇಳ್ತಾನು? ಕೇಳ್ತಾನಲ್ಲ.
ಮನಿ ಇದ್ದಾಗನ ಬಾಡಿಗೆ ಕೊಡ್ಲಾಕ ಬರ್ತೈತಿ, ಮ ಮನಿನ ಇರ್ಲಿಕ್ಕ ಬಾಡಿಗೆ ಯಾವಲ್ ಇರ್ತಿ?
ಹೌದ್ರಿ. ಎಲ್ಲಿದ್ದು ಲಕ್ಷ್ಮಣ?
ಹಾ
ನನ್ನ ಶರೀರ ಐತೇನಂಟ್ಲೆ ನನ್ನ ಮನ್ಯಾಗ ಬಂದ ಬಾಡಿಗೆ ಎತ್ತಿ ನಂಗ ಬಾಡಿಗೆ ಕೂತದಿ ಎಂದ ಹೇಳ್ತಿ ಹೇಳ್ತಿ ನಿನಗೆ ಗ್ಯಾರಂಟಿ ಇಲ್ಲ.
ಹೌದು ಹೌದಲ್ಲ. ನಮಗೆ ಇಲ್ಲ.
ಒಂದ್ ಮಾತು ಹೇಳ್ಯಾರಿ ಅವ್ರು, ಮನ ಹಸನ ಇದ್ದ ಬಳಕ ಈ ಕೊಳಕ ದೇಹಕ್ಕ ಜಳಕ ಯಾಕ?
ಏನಂತ ಹೇಳಿರಿ ಅವ? ಹಾ
ಯಾಕೋ ಯಾಕೋ ಜಳಕ
ಆ ಇಲ್ಲಿ ತಂದೆ.
ಈ ದೇಹಕ್ಕ ದೇಹ ಕೊಳಕೈತಿ, ಈ ಕೊಳಕ ದೇಹಕ್ಕ ಜಳಕ ಯಾಕ ಮಾಡಿಸ್ತೀರಿ?
ಹೌದು ಹೌದು.
ಒಳಗಿನ ಜೀವಾತ್ಮ ಅನ್ನುವಂತ ನಾವು ಹಸನಿದ್ದಂದ್ರ ಮುಗಿದ್ ಹೋತತ.
ಹಾ
ಮತ್ತ ಸುಮ್ಮನ ಮಾತು ಕೇಳ್ತ ನಿನ್ನ, ಈ ಶರೀರ ಅನ್ನುವಂತದ ಕೊಳಕ ದೇಹ ಇದಕ್ಕ ಜಳಕ ಯಾಕೆ ಮಾಡಿಸ್ತೀರಿ?
ಕೇಳಲ. ಹಾ ಆಯ್ತಲ್ಲ.
ಒಳಗಿನ ಆತ್ಮ ಹಸನೈತಿ ಅಂತ ಹೇಳಿದಿ.
ಹೌದಲ್ಲ.
ಈಗ ನೋಡ್ರಿ, ನೀವು ಸೂರ್ಯಗ್ರಹಣ ಹಿಡಿದಿರ್ತೈತಿ, ಬಿಟ್ರ ಚಂದ್ರಗ್ರಹಣ ಹಿಡಿದಿರ್ತದ.
ಹೌದು.
ಸೂರ್ಯಗ್ರಹಣ ಹಿಡಿದಿತ್ತಪ್ಪ ಅಂತಂದ್ರ ಭೂಮಿ ತಲೆ ಮ್ಯಾಗಿನ ಸಾಧುಗಳ, ಸತ್ಪುರುಷರುಗಳ, ಸನ್ಯಾಸಿಗಳ ಗ್ರಹಣ ಹಿಡಿತಪ್ಪ ಅಂತಂದ್ರ ಒಂದ್ ಹನಿ ನೀರು ಬಾಯಾಗ ಹಾಕಂಗಿಲ್ಲ, ಏನೋ ಮಾಡುವಂತ ಚಲೋ ಕಾರ್ಯದ ಕೆಲಸ ಮಾಡಂಗಿಲ್ಲ.
ಏನ್ ಮಾಡ್ತಾರವ ಎಲ್ಲಾರು? ಹೌದು. ಹೌದಲ್ಲ.
ಗ್ರಹಣ ಮುಗೀತಂದ್ರ ಗ್ರಹಣ ಬಿಟ್ಟ ತಕ್ಷಣ ಹೋಗಿ ಗಂಗಾ ನದಿಯೊಳಗಾಗ್ಲಿ ಒಟ್ಟು ಹೊಳ್ಯಾಗ ಹೋಗಿ ಸ್ನಾನ ಮಾಡ್ತಾರ.
ಹಾ ಏನ್ ಮಾಡ್ತಾರೋ? ಹಾ ಮಾಡ್ತಾರಲ್ಲ.
ಯಾಕೆ ಮಾಡ್ತಾರೋ?
ಯಾಕ್ರಿ?
ಗ್ರಹಣ ಬಿಟ್ಟೈತಿ, ಇನ್ನು ಜಳಕ ಮಾಡಿ ಮಡಿಲೆ ಎದ್ದು ಪೂಜೆ ಮಾಡೋಣ ಬರ್ರಿ ಅಂತ ಹೇಳಿ ಜಳಕ ಮಾಡ್ತಾರ.
ಹೌದು ಹೌದು.
ಅವ್ರ ಒಳಗ ಗುಣ ಹಸನ ಇಲ್ಲೋ, ಏನವ್ರ ಜೀವಾತ್ಮ ಸ್ವಚ್ಛ ಇಲ್ಲೋ?
ಹಾ ಹಾ ಬೇಕಲ್ಲ. ಯಾಕೆ?
ಒಳಗ ಜೀವಾತ್ಮ ಹಸನ ಐತಿಲ್ಲ, ಮ ಕೊಳಕ ದೇಹಕ್ಕ ಜಳಕ ಯಾಕೆ ಮಾಡಿಸ್ತಾರ ಅವ್ರ ಸಾಧು ಸತ್ಪುರುಷರ?
ಹೌದಲ್ಲ.
ಏ ನಾರ್ಲಿಕತ್ತದ.
ಹಂಗಿಲ್ಲ ಅದ.
ಏನ್ ಎಂಟು ಬಿದ್ದು?
ಯಾಕಂದ್ರ ಈ ಏನು ಏಳು ಪದರ ಚರ್ಮ, ರಕ್ತ, ಮಾಂಸ, ರೋಮ ಐತಿಲೆ, ಇದಾದ್ರೂ ಸಹಿತ ಅಂತವ್ರಿಗೆ ಗ್ರಹಣ ಹಿಡದೈತಿ ಅಂದ್ರ ಅಂತ ಗ್ರಹಣದೊಳಗ ಹಂಗ ಇಟ್ಟುಕೊಂಡು ನಾವ್ ಇರಬಾರ್ದ ತಿಳ್ಕೊಂಡು ಮಡಿಲೆ ಎದ್ದ ಪೂಜೆ ಪುನಸ್ಕಾರ ಮಾಡ್ಬೇಕಂತ ಮೊದಲು ಇದಕ್ಕಾದ್ರೂ ಸಹಿತ ಈಗ ದೇವ್ರಿಗೆ ಕಲ್ಲಿನ ದೇವ್ರಿಗೆ ಹೆಂಗ ಅಭಿಷೇಕ ಮಾಡ್ತಾರಲ್ಲ, ಮೊದಲು ಈ ಶರೀರಕ್ಕಾದ್ರೂ ನೀರಿನ ಅಭಿಷೇಕ ಆಗತ್ತೈತಿ.
ಹಾ ಎಲ್ಲುವ? ಹಾ ಹೌದು ಹೌದಲ್ಲ. ಆಗತೈತಿ.
ಈ ದೇಹಕ್ಕ ಮೊದಲು ಸ್ವಚ್ಛ ಆಗಬೇಕ.
ಹೌದ್ರಿ.
ಮ ಒಳಗ ದೇ ಮತ್ತ ಕೊಳಕ ದೇಹಕ್ಕ ಜಳಕ ಯಾಕತ್ ಬಿಡ್ಬೇಕಾಗಿತ್ತಲ್ಲ ಅವ್ರ.
ಬಿಡ್ಬೇಕಲ್ಲ, ಹಂಗ್ ಬಿಡ್ಲಕ್ ಸಾಧ್ಯ ಇಲ್ಲ.
ಇವ್ ಎಲ್ರ ನಾಲ್ಕು ದಿವಸ ಜಳಕ ಬಿಟ್ಟಂದ್ರ ತಿಪ್ಪ್ಯಾಗ ಬಿದ್ದು ನಾಯಿಯಾಗಿ ಬರ್ತಾನ ತಾಂಬಾ ಊರ್ಕ, ಇವ್ ಸುದ್ದಿರಂಗಿಲ್ಲ ಮೊದಲು.
ಹೊಲಸನ ಆಡ್ತಾನ.
ಯಾಕಂದ್ರ ಇದು ಮಣ್ಣಿನ ಕಾಯ ಐತಿ, ಇದನ್ನ ಮ್ಯಾಲ ಮ್ಯಾಲ ಸ್ವಚ್ಛ ಇಡಬೇಕ.
ಹೌದಲ್ಲ.
ಇರ್ಲಿಕ್ಕಂದ್ರ ಎಳಿ ಎಳಿ ಮಣ್ಣು ಹೊಂಡತತಿ, ಬಿಡುದಿಲ್ಲ ಇದ.
ಹೌದು.
ಇದು ಹೆಂಗ ರಕ್ತ, ಮಾಂಸ, ಚರ್ಮ, ರೋಮ ಒಂದ ಮುಸ್ರಿ ಗಡಿಗಿದ್ದಂಗಿದ.
ಹೆಂಗೆವ? ಹೌದು ಹೌದಲ್ಲ.
ಇದನ್ನ ಎಟ್ಟ ಸ್ವಚ್ಛ ಇಡ್ತಿ ಅಟ್ಟ ನಾಲ್ಕು ದಿವ್ಸ ನೀನು ಸ್ವಚ್ಛ ಇರ್ತಿ.
ಹೌದು.
ಮಾ ಇದನ್ನ ಹಂಗ ಇಟ್ಟಿ ನೀ ಕೆಟ್ಟಿ.
ಹಾ ನೀ ಕ್ಯಾಟಿ ಹುಳ ಬಿದ್ದು ಸಾತಿ.
ಅದಕ್ಕೆ ಈಗೇನ್ ಹೇಳತ್ತಿರು?
ಏನಂತ ಹೇಳ್ತಾರೆ ಇವ?
ಶಕ್ತಿ ಸಂಬಾನ ಜೋಡಲ್ಲ ಅಂತ ನೀ ಹೇಳ್ತಿ ಅಂತ.
ಇವ ಹೇಳ್ತಾನು.
ನಮ್ಮ ಕವಿ ಏನ್ ಹೇಳ್ತಾರೋ?
ಏನಂತ ಹೇಳ್ತಾರೆ ಇವ?
ಆಗೋ ಇಲ್ಲ ಅಂತ
ಹೌದವ.
ಏ ಸುಳ್ಳ
ಯಾಕ ಹೇಳ್ತಿ
ಏ ನಿರಾಕಾರ
ಶಕ್ತಿಯಾಗಿ
ಏ ನಿರಾಕಾರ ನಿರಗುಣದ ಇದ್ದಾಳಾದಿ
ಶಕ್ತಿಯಾಗಿ
ಮಾವೀರ ಬಿಟ್ಟ ತಾನೋ ಮರ್ತಿ
ತಾನೋ ಮರತೆಗ ಬಂದಾಳು ಬೆಟ್ಟದಾಳು ಮರತೆಗ ಬಂದಾಳು ಮರತೆಗ ಬಂದಾಳು.
ಮಾವೀರ
ಹೌದ.
ಮಾವೀರ ಬಿಟ್ಟು
ಮರತೆಗ ಬಂದಾಳು. ಹೌದವ.
ಏ ಅಡ್ಡದಾರ್ಗಿ
ಕಟ್ಟಿ ಆ
ಏ ದೇವಲೋಕದ
ಪರವಾಗಿ ಶಗುಣ ಹೇಳ ಗಟ್ಟಿ ಶಗುಣ ಹೇಳ ಗಟ್ಟಿ ಮೂರು ಮಂದಿ ಶಗುಣ ಹೇಳ ಗಟ್ಟಿ ಶಗುಣ ಹೇಳ ಗಟ್ಟಿ ಆಗಿ ಆಗ ಆಗಿ ಆಗ
ಇವರ ಅಪ್ಪನ ಕಣದಾಳ ಹುಡುಗನ ಬ್ರಹ್ಮ ವಿಷ್ಣುನ ತರಿಬಿ
ಕೇಳ್ತಾಳ. ಏನಂತ ಕೇಳ್ತಾರೆ?
ಏ ಹಿಡದ ಅವರ
ರಾಟಿ ಆ
ಏ ನಿನ್ನಂತವ್ರನ್ನ ನಾಮ
ಮಸ್ತ ನೋಡಿನಿ ಹದಿನೆಂಟು ದಾಟಿ ಆಗಿ ಆಗ ಆಗಿ ಆಗ
ಇವನ ಹತ್ತ ಅವತಾರ ಆಕಿ ಅಂಗೈದೊಳಗಿನ
ಗ್ಯಾರಿ ಆಗಿ ಆಗ ಆಗಿ ಆಗ
ಆಕಿಗಿಲ್ಲ ಯಾರು
ಸಾರಿ
ಇನ್ನು ಇದ್ಲು ಸಣ್ಣ
ಸಣ್ಣ ಬೋರಿ ಆಗಿ ಆಗ ಆಗಿ ಆಗ
ತಗಶಾಳ
ಆಟಗೋರಿ
ಗಂಡ ಹಾಡವನು ಹೋಗದ
ಉಗುರ ಬಾರಿ ಆಗಿ ಆಗ ಆಗಿ ಆಗ
ಎಂತ ಮಾತನ ಇನ್ನು ಏ ಮನಸ್ಸಿನಲ್ಲಿಯ
ಶಂಕರ
ಏ ನಿರಾಕಾರ ನಿರ್ಗುಣ
ಆದಿಶಕ್ತಿ.
ಏನ್ ಹೇಳತ್ತಾರು?
ಏನವ ಹಿಂಗೆ ಪರ್ಸ ತೊಗೊಂಬ ಅನ್ರಿ, ಅಡಿಕೆ ಕೇಳಂಗ್ ಕೇಳಲ್ರಿ.
ಹಾ, ಯಾಕಂದ್ರ ಈಗ ದಯವಿಟ್ಟು ದೈವಕ್ಕೆ ತಿಳಿಸಬೇಕಾಗ್ಯದಪ್ಪ ಏನಂದ್ರ,
ಏನ್
ಏನಂತ ತಂಗಿ?
ಇಲ್ಲಿ ನಮ್ಮ ಹಜರತ್ ದಾವಲ ಮಲಿಕ ಮುತ್ಯಾನ
ಪಂಚ ಕಮಿಟಿ
ದರ್ಗಾದ ಹಂತ್ಯಾಕ ಅನ್ನ ಪ್ರಸಾದ ಚಾಲು ಐತಿ.
ಹಾ, ಪ್ರಸಾದ
ಪರ ಊರದವ್ರು ಬಂದವರಾಗ್ಲಿ ನೆರಿ ಹಳ್ಳಿಯವರಾಗ್ಲಿ ಹೋಗಿ ಅನ್ನ ಪ್ರಸಾದ ಮಾಡ್ಕೊಂಡು ಮತ್ತೆ ಬಂದ ಹಾಡಕ್ಕೆ ಕೇಳ್ರಿ ಅಂತ ಹೇಳಿ ಪಂಚ ಕಮಿಟಿ ಹಿರಿಯರು ಹೇಳಕತ್ಯಾರು.
ಇಲ್ಲಿ ಅವ್ರಾಗ್ಲಿ. ಹೌದು
ಆ ದಯವಿಟ್ಟು ಯಾರಿಗೆ ಹಸುವಾಗಿ ಹೋಗಿ ಊಟ ಮಾಡ್ಕೊಂಡು ಬಂದ ಮತ್ತೆ ಇಲ್ಲಿ ನಮ್ಮ ಹಾಡ ಕೇಳಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ.
ಹೌದವ.
ಅದಕ್ಕೆ ಈಗೇನ್ ಹೇಳತ್ತೀರಿ ಗಂಡ ಹಾಡೋರು?
ಏನಂತ ಹೇಳ್ತಾನ ಲಕ್ಷ್ಮಣ?
ಪರಮಾತ್ಮ ಹೆಚ್ಚಿನವದಾನ.
ಹಾ
ಯಾವ ಹೇಮರೆಡ್ಡಿ ಮಲ್ಲಮ್ಮಗ ಬಂದ ಮಲ್ಲಯ್ಯ ಭೇಟಿಯಾಗ್ಯಾನತ್ತ.
ಹೌದು, ಹೇಳನ್ರಿ.
ಮಲ್ಲಯ್ಯ ಭೇಟಿಯಾಗ್ಯಾನೋ ಅಂತ ಮಲ್ಲಯ್ಯ ಸಹಿತ ಯಾರಿಗೆ ದೇವರು ಭೇಟಿಯಾಗ್ಯಾನಂತ ಕೇಳಿದೀವಲ್ಲ ನಾವ.
ಅವ್ ಕೇಳಿದೇವ್ರಲ್ಲ,
ಯಾರಿಗೆ ಭೇಟಿಯಾಗ್ಯಾನ ಅಂದಾಗ ಹೇಮರೆಡ್ಡಿ ಮಲ್ಲಮ್ಮಗ ಬಂದ ಭೇಟಿಯಾಗ್ಯಾನಂತ ಹೇಳತ್ತೆ.
ಇವರು ಮಲ್ಲಯ್ಯ.
ಮಾತ ಗಾತೈತಿ, ಮಾತ ಮುತ್ತೈತಿ, ಮಾತ ಮಾಣಿಕ್ಯ ಐತಿ, ಮಾತ ರತ್ನ ಐತಿ.
ಹೌದ
ಮಾನುಳ್ಳ ಮನುಷ್ಯಾಗ ಮಾತಿನ ಪೆಟ್ಟ ಕಣದಾಳ ಕತ್ತಿ ನಿನಗ ಲತ್ತಿ ಪೆಟ್ಟು ಬೇಕಾಗ್ಯಾವಿಂದ ತಾಂಬಾದ ಗ್ರಾಮದೊಳಗ.
ಹೌದು ಹೌದು.
ಯಾಕಂದ್ರ ವಿಷಯ ಏನಿಟ್ಟದಿ
ಹಾ,
ಏನಂತ್ರಿ?
ಏ ನೋಡು, ನಿಮ್ಮವ್ರು ಬಂದು ನಮ್ಮ ತ್ಯಾಕ ದುಡದಾರ, ನಾವಾಗೆ ನಿನ್ನ ತ್ಯಾಕ ಬಂದಿಲ್ಲ ಅಂತ ಹೇಳಿದಿ.
ಹೌದು
ನಾವಾಗೆ ನಿನ್ನ ತ್ಯಾಕ ಬಂದಿಲ್ಲ, ನೀವು ಹೆಣ್ಮಕ್ಳಾಗೆ ನಮ್ಮ ತಕ ಬಂದರಿ ಅಂತ ನಮಗ ವಾದ ಮಾಡಿದಿ.
ಹೌದು, ಮಾಡ್ಯಾರಲ್ರಿ.
ಈಗ ಏನ ಮಲ್ಲಯ್ಯ ಬಂದ ಅಕ್ಕಿ ಮನ್ಯಾಗ ದುಡದಾನೋ, ಏನ ಮಲ್ಲಮ್ಮ ಬಂದ ನಿನ್ನ ತ್ಯಾಕ ದುಡ್ದಾಳೋ?
ಹೇಳ್ರಿ, ಏನು ಮಲ್ಲಮ್ಮನೆ? ಏ ಇಲ್ಲ, ಮಲ್ಲಯ್ಯನೇ ಬಂದಾನ ಕಸ ಹೊಡಿಲಾಕ.
ಅವ ಮಲ್ಲಯ್ಯ, ಇವ ಕಣದಾಳ ಕಲ್ಲಯ್ಯ.
ಹಾ
ಚಲೋ ಬಂದಾರ ಮೂರು ಮಂದಿ ಕಲ್ಲಯ್ಯಗಳ.
ಹೌದು,
ನೀನಾಗಿ ಅದು ಹೆಂಗೆ
ಹೆಂಗ್ರಿ?
ಹೆಂಗ್ರಿ?
ಆಕಿ ಭಕ್ತಿಗೆ ಮೆಚ್ಚಿ ರಾತ್ರಿ ಬಾರಾಕ ಬಂದು ಹಿಟ್ಟು ಬೀಸಿ ಕೊಡ್ತಿದ್ಯೋ ನನ್ನ ಕೈಯಾಗಿನ ಆಳ ನೀನು.
ಹೌದು,
ಹೌದು ಹೌದಲ್ಲ, ಹಿಟ್ಟು ಬೀಜನ.
ಆಕಿ ಕೈಯಾಗ ಬಂದು ನೀ ದಗದ ಮಾಡೀದಿ.
ಹೌದಲ್ಲ,
ಆಕಿ ಒಂದ ಪೆಟ್ಟಿಗೆ ಆಕಿ ಬಡತಕ ದನ ಕಾದದಿ.
ದನಗಳು.
ಆ
ಹೌದು,
ಹಾ ಬರೇ ಅಡ್ಡಿ ಅಲ್ಲ.
ಬರೇ ಮೈ ಮ್ಯಾಗ ಅದು ಹೆಂಗೆ ಒಂದ ಪೆಟ್ಟಿಗೆ ಅವತಾರ ಪರಮಾತ್ಮನ ಅವತಾರ ಬಿಟ್ಟು ಕಿಸಿಂದ ಬಂದ ಸಾಧುನ ವೇಷ ತೊಟ್ಟ ಕೈಯಾಕ ಒಂದ ಜೋಳಿಗೆ ಹಿಡ್ಕೊಂಡು ಬಿಕ್ಕಿ ಬೀಳ್ಲಕತ್ತಿ.
ಹೆಂಗ್ರಿ? ಹಾ ಹೌದು, ಬಂದಾಗಲ್ರಿ.
ಯಾರ ಸಂಬಂಧ?
ಹಾ
ಅವನ್
ಏ ನನ್ನ ತನಕ ನೀ ಬಂದಿ, ನಿನ್ನ ತನಕ ಬಂದ ನಿನ್ನ ಕೈಯಾಗ ನಾ ದುಡ್ದಿಲ್ಲ, ನಾವು ನನ್ನ ಕೈಯಾಗ ದುಡಿಸ್ಕೊಂಡು ಬಿಟ್ಟದೀವಿ ನಿನ್ನ.
ಇಲ್ಲ. ಹೌದು, ಆಳಲ್ಲ ಆಳಾಗಿ ಅಲ್ಲ.
ಅದಕ್ಕ ನೀ ನನಗೆ ದೊಡ್ಡವಲ್ಲ, ನಿನ್ನ ದುಡಿಸ್ಕೊಂಡೇನಂದ್ರ ಜಗದಾಗ ನಾ ದೊಡ್ಡಕಿ.
ಏ ನಾವು ದೊಡ್ಡವ್ರಲ್ಲ.
ದೇವ್ರಿ ಅಂದ್ರೆ ದೊಡ್ಡವನ, ದೇವ್ರಕ್ಕಿಂತ ಜಗತ್ತಿನೊಳಗ ಭಕ್ತರ ಬಹಳ ದೊಡ್ಡವರ.
ಹೌದು ಹೌದು,
ಭಕ್ತರ ಕೈ ಒಳಗಿನ ಆಳಿನ ಆಳದ ನಿನ್ನ ಪರಮಾತ್ಮ.
ಖರೆ ಐತಲ್ಲ, ಆಳಿನ ಆಳ.
ನಾನ್ ಭಕ್ತರ ಕೈಯನ ಆಳ ನೀ, ನಿನ್ನ ಕೈಯನ ಆಳ ಯಾರದಾರು?
ಹೌದಲ್ಲ,
ಯಾರು ಇಲ್ಲ
ಹಂಗ ಈಗ ಮಲ್ಲಯ್ಯ ಬಹಳ ದೊಡ್ಡವ ಅಂತ ಹೇಳ್ಕೊತ ಬಂದದಿ.
ಹೌದ್ರಿ.
ಹೇಳ್ತಾನ್ರಿ.
ಮಲ್ಲಯ್ಯ ಹೆಂಗ ದೊಡ್ಡವ ಆಗ್ತಾನೋ?
ಹಾ,
ಮಲ್ಲಯ್ಯ ದೊಡ್ಡವ ಆಗ್ಲಕ್ಕ ಬರಂಗಿಲ್ಲ. ಅವನ ಸುದ್ದಿ ಹೇಳ್ತಾನೆ ಕೇಳ ಕಣದಾಳ ಕಲ್ಲಯ್ಯ.
ಹೇಳಿವ ಕಲ್ಲೈ.
ಇದು ಅಲ್ಲದ ಕಣದಾಳದವರು ಏನೇನು
ಹೌದಲ್ಲ?
ಏ ಮಲ್ಲಯ್ಯನ ಸುದ್ದಿ ತಂದ ಇಟ್ಟಿದೆ ತಾಂಬದ ಊರ.
ಊರಾಗ
ಆ ಮಲ್ಲಯ್ಯನ ಸುದ್ದಿ ತಗದ ಕೊಡುವೆ ನಿನ್ನ
ಕೈಯಾಗ
ತಮ್ಮ ಲಕ್ಷ್ಯವಿಟ್ಟ ಕೇಳು ನಮ್ಮ.
ಹಾಡಿನ ಮ್ಯಾಲ
ಏ ಮಲ್ಲಯ್ಯ ಬಾಳ ದೊಡ್ಡವಂತ ಕಿಸ್ಗಲ ಬಾಳ ಹಾಕಬೇ.
ಏಳು ಹೌದಲ್ಲ?
ಏ ಎಷ್ಟೋ ದೇಶದ ಭಕ್ತರ ಹೋಗ್ತಾರ ಶ್ರೀಶೈಲದ ಕಡೆ, ವಾದ ಭಕ್ತರೆಲ್ಲ ಭೇಟಿ ಕೊಡುವ
ಎಲ್ಲ ಗಿಯಾಗ ಗಾಗಿಯಾಗ ಗಿಯ
ವಾದ ಅಂತ ಭಕ್ತರೆಲ್ಲ ಮಲ್ಲಗೆ ಭೇಟಿ ಕೊಡುವ. ಏ ಮೊದಲ ಪಾಪ ತೊಳ್ಕೋಬೇಕ ಆದ್ರ ಯಾವ್ದ್ರಾಗ ತಮ್ಮ ಮೊದಲ ಹೋಗತಾರೋ ನಮ್ಮ ಪಾತಾಳ ಗಂಗ.
ಗಂಗವಾಗ
ನನ್ನ ಹತ್ಯಾಕ ಮೊದಲ ಟಿಕೆಟ್ ಬುಕ್ ಆಗಬೇಕು ನೀ. ಏ ಮೊದಲ ನನ್ನ ಕಡೆ ಬರ್ಬೇಕು, ಆಮ್ಯಾಲ ಮಲ್ಲನ ಕಡೆ ಹೋಗ್ಬೇಕು.
ಏನ್ ಮಾಡ್ತಾರೆ?
ನೀನು ಮಾಡಿರುವಂತ ಪಾಪ ತೊಳೆಕೆ ಅದಾಳ ಜಗದ ಆಕಿ ಇದ್ದ ಮ್ಯಾಲ ಬೆಟ್ಟಿಯ ಮ್ಯಾಲ. ಏನ್ ಹೇಳ್ತಾರೆ?
ಏನ್ ಹೇಳ್ತಾರೆ ಅಮ್ಮ?
ಮಲ್ಲೈ ಬಾಳ ದೊಡ್ಡ, ಮಲ್ಲೈ ಬಾಳ ದೊಡ್ಡ.
ಇವಂಗ ಅಟ್ಟ ದೊಡ್ಡವ, ನಮಗಿಲ್ಲ.
ನಿನಗಟ್ಟ ದೊಡ್ಡವಾಗ್ಯಾನ ಮತ್ತ ನಮಗ ಅಲ್ಲ.
ಹೌದೌದು,
ಎಷ್ಟೋ ದೇಶದ ಭಕ್ತರ ಶ್ರೀಶೈಲಕ್ಕೆ ಹೋದವರೆಲ್ಲ ಡೈರೆಕ್ಟ್ ಮಲ್ಲೈಗೆ ಭೇಟಿ ಕೊಡಂಗಿಲ್ಲ.
ಇಲ್ಲ.
ವರ್ಷಾನ ಗಂಟ್ಲೆ ಮಾಡಿರುವಂತ ಪಾಪ ತೊಳ್ಕೊಬೇಕಾದ್ರ ಮೊದಲ ಪಾತಾಳ ಗಂಗೆಗೆ ಬರ್ಬೇಕು. ನಾನು ತ್ಯಾಕ
ಆ ಗಂಗಾ ಹೋಗ್ಬೇಕ.
ನಿಮ್ಮ ಅಪ್ಪನ ಟಿಕೆಟ್ ನಾನು ತ್ಯಾಕ ಬುಕ್ ಆದಾಗ ನಾ ಮುಂದೆ ಹೋಗುದ್ ನೋಡು ಗಾಡಿ ಡಿಪೋಕ.
ಹೌದು ಹೌದು ಹೌದು.
ಆಮ್ಯಾಲ ಮಲ್ಲಯ್ಯ ಕಣದಾಳ ಕಲ್ಲಯ್ಯ ಹಚ್ಚದೇನ ಎಂಟುದಾರ ನೀ ನಿನ್ನ ಕುಳು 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 ಆ ಕಡೆ ಹಚ್ಚಿದ ಮಸಬಿನಾಳ ಮರಿ ಐತಿದ.
ಹಚ್ಚಾನ್ರಿ.
ಹೌದಲ್ಲ,
ಮಸಬಿನಾಳ ಸುದ್ದಿ ಮಾದೇ ಗೊತ್ತಿಲ್ಲೋ ಲಸ್ಮು.
ಅವು ಸುದ್ಕ ತಿಳಿದಿಲ್ಲ
ಹಾ ಏನಂತೇಳಿ?
ಆಗಲೇ ಒಂದು ವಿಷಯ ಕೇಳಿದ್ರಲ್ಲ, ಆ ಕೇಳಿದ ವಿಷಯ ಇಲ್ಲಿ ಹೊಂಟದ ನೋಡ್ರಿ. ಗ ಗ ಗ ಗ ಗ ಗ ಗ ಗಂಗಾಳದಾಗ ಮಾ ಅದ್ ಇಟ್ಟೇ ಕೇಳಿದ್ರಿ ನೀವು.
ಹಾ ಹಾ ಮಣ್ಣೆತ್ತಿನ ಮಾಸಿ ಮಣ್ಣೆತ್ತಿ. ಹಾ
ಪ್ರಥಮದಲ್ಲಿ ಮಣ್ಣೆತ್ತ ರಮಾಸಿ ಅತ್ತ ಯಾಕೆ ಬತ್ತು, ಯಾರು ಮಾಡಿಟ್ರು ಅಂತ ಇಟ್ಟೇ ಕೇಳಿದ್ರಿ ನೀವು.
ಹೌದಾ?
ಬರೀ ಸುಳ್ಳಾಗ ಮಾತು ನೀ ಹೇಳಕ್ ಬಂದಿಲ್ಲ ಅಂದ್ರ
ಇಲ್ಲಿ.
ಹೇಳಕ್ಕ ಬಂದಿಲ್ಲ.
ನಿನಗ ನಾ ಇನ್ ಏನಾರ ಅಲ್ಲಿ ದೇಡ್ದ ಬಿಡಿ.
ಇರ್ಲಿ, ತಾಪ್ ಮಾಡ್ಕೋಬೇಡ, ಕುದುರೆ ಕಟ್ಟ ನಿಂದ ಜರ.
ಹಾ.
ಅದಕ್ಕ ಅದಲ್ಲ ನಾ ಎಲ್ಲ ಇಲ್ಲಿ ಸುದ್ದಿ ಮಾಡ್ಲಾಕ.
ಹಾ ಖರೆ.
ಅದಕ್ಕ ಈಗೇನ್ ಹೇಳತ್ಯಾರೋ, ಮಲ್ಲ.
ಏನಾಯ್ತು ತಂಗಿ? ಏನ್ ಹೇಳ್ತಾರೋ?
ಈಗಾದ್ರೂ ಮಾಯಾ ಬೆನ್ನು ಬಿಟ್ಟಿಲ್ಲ.
ಅವನು ಬಿಟ್ಟಿಲ್ಲ.
ಕಣದಾಳ ಲಕ್ಷ್ಮಣ, ನಿನಗ ಬರೇ ಒಂದ್ ಹ್ಯಾಣ್ತಿದ್ರ ನಿಮ್ಮ ಮಲ್ಲ ಇಬ್ರು ಹೆಂಡ್ರದಾರ.
ಕೇಳ. ಇಬ್ರು ಅದಾರಲ್ಲ.
ಅದಕ್ಕೊಂದು ಮಾತು ಹೇಳ್ಯಾರ, ಎದ್ದ ಹೆಂಡರ ಕಾಟಕ ಎದ್ದ ಹೋದೇನೋ ಮಲ್ಲಯ್ಯ, ಗುಡ್ಡ ಗುಡ್ಡ ತಿರಲಾತೀರಿ ಓ ಕಲ್ಲಯ್ಯ,
ಏನಂತ್ರಿ? ಗುಡ್ಡು ಗುಡ್ಡು ತಿರ್ಗ್ಯಾಡ ಕಣದಾಳ.
ಇನ್ನ ಎಲ್ಲಿ ಹೋಗ್ಬೇಕತಿ ಮಾಯಾದ ಬಡತಕ್ಕ?
ಹೌದು ಹೌದಲ್ಲ.
ಗುಡ್ಡ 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 ತಿರುಗಿರು ಬಿಡವಾತ ನಿನ್ನ ಜಲಮ ನಿನಗ.
ಹೌದು ಹೌದು ಯವ್ವ.
ಹಂಗ ಇದು ಮಾಯಾದ ಜಾಲನ ಹಂಗೈತಿದ.
ಹೌದು.
ಇದು ಭೂಮಿ ತಲೆ ಮ್ಯಾಗ ಬರ್ಬೇಕಾದ್ರನ ಭೂಮಿ ತಲೆ ಮ್ಯಾಗ ಬಂದ ಬಿದ್ದಿ ಹೆಂಗ?
ಹೆಂಗ್ರಿ? ಹೆಂಗ?
ಭೂಮಿಗೆ ಯಾವಾಗ ಬಂದ ಹಣಿ ಹಚ್ಚಿ ಬಿದ್ದಿ ನೋಡು, ಭೂಮಿ ತಾಯಿನ ಕಂಡಾಳ ಕರೆ ನಿನಗ ಡೈರೆಕ್ಟ್ ನಿನ್ನ ಪರಮಾತ್ಮ ಕಂಡಾನೇನ?
ಇಲ್ಲ ಇಲ್ಲ ಇಲ್ಲ.
ಇಲ್ಲ.
ನೀ ಹುಟ್ಟಿದ ಕೂಸ ಮಲ ಮೂತ್ರ ಮಾಂಸದ ಚೀಲಿನೊಳಗಿಂದ ರಕ್ತದ ಪಿಂಡದೊಳಗಿಂದ
ಹಾ ಹೌದು. ಹಾ
ಹೌದು.
ಕಡ್ಯಾಕಾಗಿ ಬಂದಾಗ ನಿಮ್ಮ ಅಪ್ಪ ಕಂಡಾನ ನಿನಗ?
ಇಲ್ಲ.
ಮೊದಲ ಕಾಣಿಸಿದ ನನ್ನ ಭೂಮಿ ತಾಯಿ ನಮ್ಮ ಮೌನ ಹಣಿಗೆ ಹಚ್ಚಿ ಬಿದ್ದದಿ ಮೊದಲ್ನಿ.
ಹೌದು ಹೌದಲ್ಲ.
ಆಕಿ ಪಾದಕ್ಕೆ ಹಣಿ ಹಚ್ಚಿ ಬಿದ್ದಾಗ ಯಾವಾಗ ಆಮ್ಯಾಲ ನಿನ್ನ ಪರಮಾತ್ಮ ಮುಂದದೆಲ್ಲ ಭಕ್ತಿ ಆದ ಬಳಕ ಮೊದಲ ನಿನ್ನ ಕಣ್ಣಿಗೆ ಕಂಡದ ನನ್ನ ಹೆಣ್ಣ ನಿಮ್ಮ ಅಪ್ಪ ಕಂಡಿಲ್ಲ.
ಆವಾಗ ಹೌದು ಹೌದಲ್ಲ. ಇಲ್ಲ.
ನಿಮ್ಮ ಅಪ್ಪನ ರೂಪ ಕಾಣಬೇಕಾದ್ರ ಮೊದಲು ನಾ ಬೇಕಾಗೇನಿ.
ಬೇಕಿಲ್ಲ.
ನನ್ನಿಂದ ನೀ ಇಲ್ಲೇ ಅದಿ ಅಂತ ಕಂಡದಿ.
ಹೌದ.
ನಾ ಇರ್ಲಿಕ್ಕ ನಿನಗ ರೂಪೂ ಇಲ್ಲ, ನಾಮೂ ಇಲ್ಲ, ನಿನ್ನ ಕಾಮೂನು ಇಲ್ಲ.
ಏನೇನೂ ಇಲ್ಲ.
ತೇರಾ ಬಾಬಾ ನೈ, ಚಾಚಾ ನೈ, ಮುತ್ಯ ನೈ, ಕುಚ್ ಬಿ ನೈ.
ತೇರ ಭೈ ನೈ.
ಮೊದಲ ಮೇರೆ ಅಮ್ಮ, ಬಾದ್ ಮೇ ತೇರಾ ಬಾಪ.
ಅಮ್ಮ. ಬಾಪ ಬಾಪು ಬಾಪನು
ಅದಕ್ಕೆ ಕುರಾನದೊಳಗ ಒಂದು ಮಾತು ಹೇಳ್ಯಾರ, ಮಾಕಿ ಕದಮೋಕೆ ನೀಚೆ ಜನ್ನತ್ ಹೇ.
ಏನಂತ ಹೇಳ್ತಾರೆ ಕುರಾನ್ ಒಳಗ? ಹೌದು ಹೌದು ಕರೆ.
ತಾಯಿ ಪಾದ ಕೆಳಗ ಸ್ವರ್ಗ ಐತಿ ಅಂದಾರ.
ಅಂದಲ್ಲ.
ಏನ್ ನಿಮ್ಮ ಅಪ್ಪನ ಪಾದ ಕೆಳಗೈತಿ ಅಂತ ಬರ್ದಾರನ?
ಇಲ್ಲ.
ಬರ್ದಿದ್ರಂದ್ರ ಬಂದು ಹೇಳ ಮುಂದಿನ ಸಂದಿಗೆ, ಮೇರೆ ಅಮ್ಮ ಕಿ ಪಾವ್ ಕೆ ನೀಚೆ ತೇರೆ ಬಾಪ, ತೇರೆ ಬಾಪ್ ಕೆ ಪಾವ್ ಕೆ ನೀಚೆ ಮೇರಾ ಅಮ್ಮ ನೈ ಬಾ.
ಹೌದು ಹೌದಲ್ಲ. ಹೌದೌದು. ನೈ ನೈ ಕುಚ್ ಬಿ ನೈ.
ನೀನು ಹೋಗ್ತೀನಿ ಗತ್ಲೆ ಕಟ್ ತಟ್ ಕಾಡು ಕ್ಯಾ?
ಹಾ ತಟ್ಟು ತೆಗೆದು ಬಿಡ್ರಿ ಹೋಲಿ ಆ ಕಡೆ. ತಟ್ಟು ಅಂದ್ರೆ ಏನ್ ತಿಳ್ಕೊಂಡ ನಾವು?
ಹಾ ಇರ್ಲಿ, ಅದಕ್ಕೆ ಏನ್ ಹೇಳತ್ತೇನೀಗ?
ಏನಂತ ಹೇಳ್ತಾನ ತಂಗಿ?
ಇದೆಲ್ಲ ಏನ ಮಲ್ಲಯ್ಯನ ಸುದ್ದಿ ಮುಗೀತ.
ಮಲ್ಲಯ್ಯನ ಮುಗಿತು ನಮ್ಮ
ಏನ ದಿನ ಹಾಕ್ಲತ್ತೇರಿ
ಎನ್ನ ಕಲ್ಲ
ಹಾ ಸದಾಶಿವ ಮುತ್ಯ ಬಂದ ನೋಡ.
ಪುಂಡಿ ಪಚಾಕಿ ದೋಸ್ತ್ರೋ ಧಿನ್ನ, ಏ ಪಚಾಲಿ ಪಚಾಕಿ ದೋಸ್ತ್ರೋ ಧಿನ್ನ, ನಮ್ಮ ಸದಾಶಿವ ಮುತ್ಯಾನ ದಿನ ಹಾಕತನ ಅಂತ ಹೇಳತ್ಯ.
ಹಾ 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 ಹೌದು
ನಿನಗ ಇನ್ನ ಮಳ್ಳ ಬಿಟ್ಟಿಲ್ಲ, ನಿನಗ ಜ್ಞಾನದ ಕಣ್ಣು ತೆರೆದಿಲ್ಲ.
ಹೌದವ.
ನಿನಗ ಜ್ಞಾನದ ಕಣ್ಣು ತೆರೆದಿತ್ತಂದ್ರ ಮೊದಲು ಹಿಂದೆ ಏನಾಗೈತಿಲೆ ಅದನ್ನೊಂದ್ ಜರ ತಿರುಗಿ ನಿಂತು ವಾದ ಮಾಡದನ ಸಂಗಾಟ.
ಹಾ ಹೌದು ಹೌದು
ಸದಾಶಿವ ಮುತ್ಯ ಈ ಕಡೆ ಅವ.
ಹೌದಲ್ಲ.
ಇದಕ್ಕೆ ಮೊದಲು ಒಬ್ಬಿದ್ದ ನಿಮ್ಮ ಸದಾಶಿವ ಮುತ್ಯಾಗಾಗ್ಲಿ ನಿಮ್ಮ ನಿನಗಾಗ್ಲಿ ಜಾಗ ಕೊಟ್ಟವ್ರು ನಾವ.
ಯಾರೀ? ಹೌದು.
ಹೇಳ್ತನ ಕೇಳ, ನನ್ನಿಂದ ಏನಾಗೈತಿ ನೀ ಯಾವ.
ಹೇಳಿ.